ಆ, ಬಹಳ ಇದ್ರು. ಮೊನ್ನೆ ಒಂದು ಎನ್ ಡಿ ಎ ಸಭೆ.
ಸಾಗರನಹಳ್ಳಿ ಲಿಂಕ್ ಕೆನಲ್ ಏನು ಇದಾಗ್ತದೆ, ಅಲ್ಲಿ ಹೆಚ್ಚಿನ ಸಂಖ್ಯೆಯಲ್ಲಿ ರೈತರು ಬರಬೇಕು. ಯಾಕೆಂತಂದ್ರೆ ಇದು ನಮ್ಮ ಹೋರಾಟ, ರೈತರಿಗೋಸ್ಕರ ಮಾಡ್ತಾ ಇರೋದು. ಈಗ ನಾವೇನಾದ್ರೂ ಯಾಮಾರಿದ್ರೆ ಭವಿಷ್ಯದಲ್ಲಿ ನಾವು ಖಂಡಿತ ಈ ಲಿಂಕ್ ಏನು ಹೇಮಾವತಿ ನೀರನ್ನ ಪಡೆಯೋದ್ರಲ್ಲಿ ನಾವು ವಿಫಲವಾಗ್ತೀವಿ ಅಂತ ಹೇಳ್ತಾ, ಮತ್ತೆ ಅನೇಕ ರೈತರುಗಳು ಭಾಗವಹಿಸಿ ಹೆಚ್ಚಿನ ಸಂಖ್ಯೆಯಲ್ಲಿ, ಯಾಕೆಂದ್ರೆ ಎಲ್ಲಾ ರೀತಿಯ ವ್ಯವಸ್ಥೆ ಇರ್ತದೆ, ಏನು ತೊಂದರೆ ಇಲ್ಲ, ಊಟದ ವ್ಯವಸ್ಥೆ ಇರ್ಬೋದು, ನೀರಿನ ವ್ಯವಸ್ಥೆ ಇರ್ಬೋದು, ಎಲ್ಲ ರೀತಿ ಇರ್ತದೆ. ನಾವು Gubbi ಮುಖಾಂತರ ನಾವು ತುಮಕೂರು ಡಿ ಸಿ ಆಫೀಸ್ನ ನಾವು ಮುತ್ತಿಗೆ ಹಾಕೋದ್ರ ಮುಖಾಂತರ ಮತ್ತೆ ನಮ್ಮ ಬೇಡಿಕೆನ ನಾವು.
ನಾವೆಲ್ಲ ಇವತ್ತು ಮುಖಂಡರುಗಳು ಪಕ್ಷಾತೀತವಾಗಿ ಸೇರಿ ಏಳನೇ ತಾರೀಕು ಬರೋ ಏಳನೇ ತಾರೀಕು ಪಾದಯಾತ್ರೆ ಹಮ್ಮಿಕೊಂಡಿದ್ದೀವಿ. ಸರ್ಕಾರ ವಿರುದ್ಧ ಏನು ಡಿ ಕೆ ಶಿವಕುಮಾರ್ ಅವರ ನಿರ್ದಾಕ್ಷಿಣ್ಯವಾಗಿ ನಾನು ಮಾಡೇ ತೀರ್ತೀನಿ ಅನ್ನೋ ಹೋರಾಟಕ್ಕೆ ನಾವು ಬ್ರೇಕ್ ಹಾಕಬೇಕು, ಇದನ್ನ ಯಾವುದೇ ಕಾರಣಕ್ಕೂ ಬಿಡಲ್ಲ ಅನ್ನೋ ರೀತಿಯಲ್ಲಿ ರೈತರನ್ನ ಪ್ರತಿ ಗ್ರಾಮದಲ್ಲೂ ಮನೆ ಮೇರೆ, ಪ್ರತಿ ಗ್ರಾಮದಲ್ಲೂ ಟಾಮ್ ಟಾಮ್ ಹಾಕ್ಸಿ ಮನೆ ಮೇರೆ ನಮ್ಮ ತಾಲೂಕು ಆಗ್ಬೋದು, ಗ್ರಾಮಾಂತರ ಆಗ್ಬೋದು, ಮತ್ತೆ ತುಮಕೂರು ಆಗ್ಬೋದು, ತುರುವೇಕೆರೆ ಎಲ್ಲ ತಾಲೂಕಿನ ಮುಖಂಡರುಗಳು ಅವರ ತಾಲೂಕಿನಲ್ಲಿ ಸಭೆಗಳು ನಡೆಸ್ತಾ ಇದ್ದಾರೆ. ಮತ್ತು ಹೆಚ್ಚಿನ ರೀತಿಯಲ್ಲಿ ಸುಮಾರು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ನಾವು ಪಾದಯಾತ್ರೆಯಲ್ಲಿ ತೊಡಕತ್ತೀವಿ. ಏಳನೇ ತಾರೀಕು ಶುರುವಾದರೆ ಏಳನೇ ತಾರೀಕು ಶುರುವಾದರೆ ಬೆಳಗ್ಗೆ ನಾವು ಹತ್ತು ಗಂಟೆಗೆ ಅಸೆಂಬ್ಲಿಂಗ್ ಹೇಳ್ತಾ ಇದ್ದೀವಿ. ಹತ್ತು ಗಂಟೆಗೆ ಎಲ್ಲ ಜನ ಸೇರಿ ಸುಮಾರು ಹನ್ನೊಂದು ಹನ್ನೊಂದುವರೆಗೆ ಅಲ್ಲಿಂದ ಶುರುವಾಗುತ್ತೆ ಪಾದಯಾತ್ರೆ. ಶುರುವಾಗಿ Gubbi ಮೂಲಕ ಏನು Gubbi.
ಜಿಲ್ಲಾ ಸಮಿತಿ ಕಮಿಟಿ ತೀರ್ಮಾನದಂತೆ ನಮ್ಮ ಪ್ರತಿ ಜಿಲ್ಲೆಯ ಎಲ್ಲ ತಾಲೂಕಿನ ರೈತರುಗಳು ಸೇರ್ತಾರೆ ಏಳನೇ ತಾರೀಕು. ಹಾಗೆ ನಮ್ಮ Gubbi ತಾಲೂಕಿನ ರೈತರುಗಳು ಹೆಚ್ಚಿನ ಮಟ್ಟದಲ್ಲಿ ಅವಲಂಬಿಸೋದ್ರಿಂದ, ತೆಂಗು ಅಡಿಕೆ ಬೆಳೆಗಾರರು ಅವಲಂಬಿಸೋದ್ರಿಂದ ಹೆಚ್ಚಿನ ಮಟ್ಟದಲ್ಲಿ ನಮ್ಮ Gubbi ತಾಲೂಕಿನ ರೈತರುಗಳು ಸೇರಬೇಕು, ಸಭೆ ಸಕ್ಸಸ್ ಮಾಡಬೇಕು. ಯಾಕೆ ಅಂತಂದ್ರೆ ಈ ಸಭೆ ಸಕ್ಸಸ್ ಆದ್ರೆ ಇನ್ನೂ ಹೋರಾಟ ಮಾಡೋದಕ್ಕೆ ಅವಕಾಶ ಆಗೋದಿಲ್ಲ, ಏನು ಉಪಯೋಗ ಇರೋದಿಲ್ಲ. ಈ ಸಭೆಯಲ್ಲಿ ಈಗ ಸದನದಲ್ಲಿ ಬೆಳಗಾವಿಯಲ್ಲಿ ಅಧಿವೇಶನ ನಡೆಯೋದ್ರಿಂದ ನಮ್ಮ ತುಮಕೂರು ಜಿಲ್ಲೆಯ ನಮ್ಮ ಎನ್ ಡಿ ಎ ವಿರೋಧ ಪಕ್ಷದ ನಾಯಕರುಗಳು ಒಂದು ಉಗ್ರವಾಗಿ ಈ ನಮ್ಮ ದಿಕ್ಸೂಚಿ, ನಮ್ಮದು ಹೋರಾಟದ ದಿಕ್ಸೂಚಿ ನಾವಿಲ್ಲಿ ತೋರಿಸ್ಕೊಂಡ್ರೆ ಸ್ಟ್ರೆಂತ್ ಆಗಿ ಒಂದು ಇಪ್ಪತ್ತು ಇಪ್ಪತ್ತೈದು ಸಾವಿರ ಜನ ಸೇರಿ ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಿ ಪಾದಯಾತ್ರೆ ಮಾಡಿ ಹೋರಾಟ ಮಾಡಿದ್ರೆ ಅಲ್ಲಿ ನಮ್ಮ ಎನ್ ಡಿ ಎ ವಿರೋಧ ಪಕ್ಷದ ನಾಯಕರುಗಳೆಲ್ಲ ವಿಧಾನಸಭೆ ಅಧಿವೇಶನದಲ್ಲಿ ಬೆಳಗಾವಿಯಲ್ಲಿ ನಮ್ಮ ರೈತರ ಪರವಾಗಿ ಎಕ್ಸ್ಪ್ರೆಸ್ ಲಿಂಕ್ ಕ್ಯಾನಲ್ ವಿರುದ್ಧ ಅದು ಅವೈಜ್ಞಾನಿಕವಾದ ಕ್ಯಾ ಕಾಮಗಾರಿ, ಅದು ಅವಶ್ಯಕತೆ ಇಲ್ಲ, ಇದನ್ನ ತಡಿಬೇಕು ಅಂತ ಒಂದು ಸದನದಲ್ಲಿ ಹೋರಾಟ ಮಾಡ್ತಾರೆ. ಅದಕ್ಕೆ ಪೂರಕವಾಗಿ ನಾವು ಜಿಲ್ಲೆಯ ಎಲ್ಲ ರೈತರುಗಳು ದೊಡ್ಡ ಮಟ್ಟದಲ್ಲಿ ಹೋರಾಟ ಮಾಡಬೇಕು, ಅದಕ್ಕೆ ಜಿಲ್ಲೆಯ ಎಲ್ಲ ರೈತರುಗಳು ಇದಕ್ಕೆ ಸಹಕಾರ ಕೊಡಬೇಕು ಅಂತ ನಾನು ಈ ಸಂದರ್ಭದಲ್ಲಿ ನೀವು.